ಪಕ್ಷ. ಆದ್ರೆ ಅನುಷ್ಠಾನ ಮಾಡ ಮಾಡಬಾರ್ದು ಅಂತ ಹೋರಾಟ ಮಾಡಿದ್ರು. ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆಯ್ತು ಅಂತ ಎತ್ತಿನ ಗಾಡಿ ಮೇಲೆ ಜನರನ್ನ ಇದ್ರ ಬಗ್ಗೆ ಏನೋ ಬೆಲೆಗಳು ಜಾಸ್ತಿ ಆಯ್ತು ಅಂತ ಹೇಳುವಂತ ಕೆಲಸವನ್ನ ಮಾಡಿದ್ರು. ಗ್ಯಾಸ್ ಬೆಲೆ ಹತ್ತಿಪ್ಪತ್ತು ರೂಪಾಯಿ ಜಾಸ್ತಿ ಆಯ್ತು ಅಂದ್ರೆ ಹೆಗಲ ಮೇಲೆ ಗ್ಯಾಸ್ ಸಿಲಿಂಡರ್ ಇಟ್ಕೊಂಡು ಓಡಾಡೋದು ಮಾಡಿದ್ರು. ಇವೆಲ್ಲ ವಿರೋಧ ಪಕ್ಷದಲ್ಲಿ ಅವರು ಮಾಡಿದ್ರು. ಆದ್ರೆ ಅವರೇ ಅಧಿಕಾರಕ್ಕೆ ಬಂದ್ಮೇಲೆ ಜಿ ಎಸ್ ಟಿನ ಅನುಷ್ಠಾನ ಮಾಡಿದ್ರು. ಆದ್ರೆ ಅವೈಜ್ಞಾನಿಕವಾಗಿ ಮಾಡಿ ರೈತರ ಮೇಲೆ, ಬಡವರ ಮೇಲೆ ದೊಡ್ಡ ಒಂದು ಗದಾ ಪ್ರಹಾರವನ್ನ ಮಾಡಿದ್ರು. ಯಾವುದು ಹಿಂದೆ ವ್ಯಾಟ್ ಇತ್ತು, ಅದಕ್ಕೆ ಮುಂಚೆ ಕಮ್ಮಿ ಏನೋ ಸೇಲ್ಸ್ ಟ್ಯಾಕ್ಸ್ ಮತ್ತೊಂದೆಲ್ಲ ಇತ್ತು ಹಿಂದೆ. ವ್ಯಾಟ್ ವ್ಯಾಲ್ಯೂ ಆಡೆಡ್ ಟ್ಯಾಕ್ಸ್ ಇತ್ತು ಹಿಂದೆ. ನಾವು ಶಾಸಕರಾದಂಥ ಸಂದರ್ಭದಲ್ಲಿ ಅವತ್ತು ಹೊಸದಾಗಿ ವ್ಯಾಲ್ಯೂ ಆಡೆಡ್ ಟ್ಯಾಕ್ಸ್ ಅನ್ನ ದೇಶದಲ್ಲಿ ಹೊಸದಾಗಿ ಅದನ್ನ ಪ್ರಯೋಗ ಮಾಡಿದ್ರು. ಅದಾದ ನಂತರ ಜಿ ಎಸ್ ಟಿ ಬಂದಿತ್ತು. ವ್ಯಾಟ್ ಕೂಡ ಇರಲಿಲ್ಲ ಬಹಳಷ್ಟು ವಸ್ತುಗಳಿಗೆ. ಇವತ್ತು ಇಂಥ ವಸ್ತು ಮೇಲೆ ಜಿ ಎಸ್ ಟಿ ಇಲ್ಲ ಅಂತಿಲ್ಲ, ಎಲ್ಲ ಹುಡುಕಿ ಹುಡುಕಿ ಹಾಕಿದ್ದಾರೆ. ಹಾಲಿನ ಪದಾರ್ಥಗಳ ಮೇಲೆ ಜಿ ಎಸ್ ಟಿ, ಹಾಲು, ಮಜ್ಜಿಗೆ, ತುಪ್ಪ ಇವೆಲ್ಲದರ ಮೇಲೂ ಜಿ ಎಸ್ ಟಿ. ಇವತ್ತು ನೂರು ರೂಪಾಯಿ ಯಾವ್ದಾದ್ರು ಕೆಲಸ ಮಾಡಿದ್ರೆ ಹದಿನೆಂಟು ರೂಪಾಯಿ ಜಿ ಎಸ್ ಟಿ ಹೋಗುತ್ತೆ. ಯಾವುದೇ ಅಷ್ಟೇ. ಏನು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ್ಮೇಲೆ ವ್ಯಾಕ್ಸಿನ್ ತಯಾರು ಮಾಡುವಂತ ಸಂಸ್ಥೆಗಳು ಪ್ರಾರಂಭ ಆಗಿಲ್ಲ. ಈ ದೇಶದಲ್ಲಿ ಇವತ್ತು ಔಷಧಿಗಳನ್ನ ತಯಾರು ಮಾಡ್ತಕ್ಕಂಥ ನಮ್ಮ ದೇಶದ ಸಂಸ್ಥೆಗಳು ಇವತ್ತು ಬಹಳಷ್ಟಿದ್ದಾವೆ. ಸಂಶೋಧನೆ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಬಹಳಷ್ಟು ಲಸಿಕೆಗಳನ್ನ ನಮ್ಮ ದೇಶದಲ್ಲೇ ತಯಾರು ಮಾಡಿರ್ತಕ್ಕಂಥದ್ದು ಇದೆ. ಅವ್ರು ಯಾವ ರೀತಿ ಮಾತಾಡಿದ್ರು ಅಂದ್ರೆ, ನರೇಂದ್ರ ಮೋದಿ ಅವರೇ ಹೋಗಿ ಆ ಲ್ಯಾಬ್ರೇಟರಿಯಲ್ಲಿ ಕೂತ್ಕೊಂಡು ಎಲ್ಲಾ ರೀತಿ ಬಹಳ ಸುದೀರ್ಘವಾಗಿ ಅಧ್ಯಯನ ಮಾಡಿ ಅವರೇ ವ್ಯಾಕ್ಸಿನ್ ತಯಾರು ಮಾಡಿದ ರೀತಿಯಲ್ಲಿ ಮಾತಾಡ್ತಾರೆ. ಅಂದ್ರೆ ಐವತ್ತು ಅರವತ್ತು ವರ್ಷಗಳಲ್ಲಿ ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಏನು ಮಾಡಲಿಲ್ಲ, ನಾವೇ ಬಂದು ಮಾಡಿದ್ದು ಅಂತ ಮಾತಾಡ್ತಾರೆ. ಬಹುಶಃ ನರೇಂದ್ರ ಮೋದಿ ಅವರು ಗುಜರಾತ್ ಅಲ್ಲಿ ಮೂರು ಬಾರಿ ಮುಖ್ಯಮಂತ್ರಿಗಳಾಗಿದ್ರು. ಆ ಸಂದರ್ಭದಲ್ಲಿ ಅವ್ರು ಯಾವ ರೀತಿ ಆಡಳಿತ ಮಾಡಿದ್ರು ಅಂತ ಅವರೇ ನೆನಪಿಸ್ಕೋಬೇಕಾಗುತ್ತೆ. ಅವ್ರು ಏನೆಲ್ಲ ಮಾತಾಡಿದ್ರು ಅವತ್ತಿನ ಕಾಂಗ್ರೆಸ್ ಸರ್ಕಾರದ, ಕೇಂದ್ರದ ಸರ್ಕಾರದ ವಿರುದ್ಧವಾಗಿ, ಯಾವೆಲ್ಲ ಕಾರ್ಯಕ್ರಮಗಳಿಗೆ ಅವ್ರು ವಿರೋಧ ಮಾಡಿದ್ರು, ನಂತರ ಅವರೇ ದೇಶದಲ್ಲಿ ಪ್ರಧಾನಮಂತ್ರಿ ಆದ್ಮೇಲೆ ಆ ಕಾರ್ಯಕ್ರಮಗಳನ್ನ ಯಾಕೆ ಅನುಷ್ಠಾನ ಮಾಡಿದ್ರು? ಕಾಂಗ್ರೆಸ್ ಪಕ್ಷ ತಂದ್ರೆ ಸರಿ ಇಲ್ಲ, ಅದೇ ಕಾರ್ಯಕ್ರಮಗಳು ನೀವು ತಂದ್ರೆ ಮಾತ್ರ ಹೇಗೆ ಸರಿ ಹೋಗುತ್ತೆ?
ಜಿ ಎಸ್ ಟಿ ಕಾರ್ಯಕ್ರಮ.
ಒಬ್ಬ ಒಂದು ಮನೆಯಲ್ಲಿ ಉದ್ಯೋಗ ಕೊಡುವಂತ ರೈತರಿಗೆ, ಅದರಿಂದ ಎಷ್ಟೋ ಕುಟುಂಬಗಳು ಈ ಗುಳೆ ಹೋಗ್ತಾ ಇದ್ವಲ್ಲ ಬರಪೀಡಿತ ಪ್ರದೇಶಗಳಿಂದ, ಅದೆಲ್ಲ ನಿಲ್ತು ಜನ ಅಲ್ಲೇ ಸುಖವಾಗಿ ಶಾಂತಿಯಿಂದ ಬಾಳೋ ತರ ಹಲವಾರು ಕಾರ್ಯಕ್ರಮಗಳು ಕೊಟ್ರು. ಇಷ್ಟಾದ್ರೂ ಕೂಡ ನಮಗೆ ಈ ಸತಿ ಗ್ಯಾರಂಟಿ ಕೊಡುವಂತ ಅಗತ್ಯ ಏನ್ ಬಂತು, ಜನರಿಗೆ ಅಷ್ಟು ಕಷ್ಟ ಏನ್ ಬಂತಪ್ಪ ಅಂದ್ರೆ, ಈ ಹತ್ತು ವರ್ಷದಲ್ಲಿ ನಾವು ಏನ್ ಬಿಜೆಪಿ ಸರ್ಕಾರವನ್ನ ಏನು ಈ ಜನ ಕೆಲವರು ಗೊತ್ತಿಲ್ಲದೆ ಅವರ ಸುಳ್ಳು ಮಾತುಗಳನ್ನು ನಂಬಿ ಅಧಿಕಾರಕ್ಕೆ ತಂದ್ರು. ಅವ್ರೇನು ವಾಗ್ದಾನಗಳು ಕೊಟ್ಟಿದ್ರು, ರೈತರಿಗೆ ಆದಾಯ ದ್ವಿಗುಣ ಮಾಡ್ತೀವಿ, ಯುವಕರಿಗೆ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ, ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡ್ತೀವಿ, ಈ ತರ ಬಾಯಿಗೆ ಬಂದಿದ್ದೆಲ್ಲ ಕೊಟ್ಟಿದ್ರು ಆಶ್ವಾಸನೆಗಳು. ಆದ್ರೆ ಅವರು ಅಧಿಕಾರಕ್ಕೆ ಬಂದು ಮಾಡಿದ್ದೇನಪ್ಪಾ ಅಂದ್ರೆ, ಒಂದು ಇಪ್ಪತ್ತೆರಡು ಜನ ಈ ದೇಶದಲ್ಲಿ ಶ್ರೀಮಂತರಿಗೆ ದೇಶದ ಸಂಪತ್ತನ್ನೆಲ್ಲ ಕೊಳ್ಳೆ ಹೊಡೆದು ಅವರ ಅಕೌಂಟ್ಗಳು ಹಾಕ್ತಾ ಇದ್ದಾರೆ. ಬಡವರಿಗೆ ಏನಪ್ಪ ಕೊಟ್ರು ಅಂದ್ರೆ ಏನ್ ಹೇಳಿದ್ರು, ಮುನ್ನೂರ ಐವತ್ತರಿಂದ ನಾನ್ನೂರು ರೂಪಾಯಿ ಗ್ಯಾಸ್ ಆದಾಗ ಏನು ಈ ದೇಶ ಎಲ್ಲ ಗಲಾಟೆ ಮಾಡ್ಬಿಟ್ರು, ಗ್ಯಾಸ್ ಬೆಲೆ ಜಾಸ್ತಿ ಆಗೋಯ್ತು, ಯು ಪಿ ಎ ಸರ್ಕಾರ ಇಳಿಸ್ಬೇಕು ಅಂತ ಹೇಳಿ ದೇಶ ಎಲ್ಲ ಗಲಾಟೆ ಮಾಡಿದ್ರು. ಪೆಟ್ರೋಲ್ ಅರವತ್ತು ರೂಪಾಯಿ ಆಗ್ಬಿಟ್ಟಿದೆ, ಡೀಸೆಲ್ ಐವತ್ತು ರೂಪಾಯಿ ಆಗ್ಬಿಟ್ಟಿದೆ ಅಂತೆಲ್ಲ ಏನ್ ತಲೆ ಕೆಡಿಸಿದ್ರು. ಇವ್ರು ಬಂದ್ಮೇಲೆ ಏನ್ ಮಾಡಿದ್ರು ಅಂದ್ರೆ ಒನ್ ಟು ಡಬಲ್ ಮಾಡಿಟ್ರು. ಗ್ಯಾಸ್ ನಾನೂರು ರೂಪಾಯಿ ಇದ್ದಿದ್ದು ಸಾವಿರ ರೂಪಾಯಿ ಆಯ್ತು, ಪೆಟ್ರೋಲ್ ಅರವತ್ತು ರೂಪಾಯಿ ಇದ್ದಿದ್ದು ನೂರು ನೂರತ್ತು ರೂಪಾಯಿ ಆಯ್ತು, ಡೀಸೆಲ್ ನೂರು ಬಿದ್ದಿದೆ. ಪ್ರತಿ ಒಂದು ಪ್ರತಿ ಒಂದರಲ್ಲಿ ಏನು ಜಿ ಎಸ್ ಟಿ ನಮ್ಮ ಯೋಜನೆ ಯು ಪಿ ಎ ಸರ್ಕಾರದಲ್ಲಿ ಒಂದು ಸರಳವಾಗಿ ಸರಳವಾಗಿರುವ ಒಂದು ಟ್ಯಾಕ್ಸ್ ಹಾಕೋಣಂತ ಜಿ ಎಸ್ ಟಿನ ತರಬೇಕು ಅಂತ ಅನ್ಕೋ ಏನ್ ಯೋಜನೆ ಮಾಡಿದ್ರು, ಅದನ್ನ ಬಹಳ ವಿರೋಧ ಮಾಡಿದ್ರು ಬಿಜೆಪಿಯವರು. ಇವ್ರ ಅಧಿಕಾರಕ್ಕೆ ಬಂದ ಮೇಲೆ ಅದೇ ಜಿ ಎಸ್ ಟಿನ ದುರುಪಯೋಗ ಮಾಡಿಸ್ಕೊಂಡು ಅದನ್ನೊಂದು ಸ್ಕೀಮ್ ತರ ಮಾಡ್ಕೊಂಡು ಅದನ್ನ ಒಂದು ದುಡ್ಡು ಹೊಡೆಯುವಂತ ಒಂದು ಸ್ಕ್ಯಾಮ್ ಮಾಡಕ್ ಬಿಟ್ಟಿದ್ರು. ಇವತ್ತು ಜಿ ಎಸ್ ಟಿ ಅಂದ್ರೆ ಜನ ಭಯ ಬೀಳುವಂತ ಪರಿಸ್ಥಿತಿ ಎದುರಾಗಿದೆ. ಇಪ್ಪತ್ತೆಂಟು ಪರ್ಸೆಂಟ್.
జనాలకి ఆమరిస్తాడు. మా పుణ్యాత్ములు మేమేమో మా దురాదృష్టం మేమో చేసి గెలిపిస్తుంది. ఆయన చెప్తాడు గృహలక్ష్మి ఇచ్చేసి జనాలు అత్తా కూడా కాట్లాడుకుంటాడు. నీ ఇంటికి ఎక్కువ పోయేది స్వీట్ కానీ ఏమన్నా మీ అమ్మ పేరే ప్యాకెట్, నీ పెళ్ళాం పేరే ప్యాకెట్ ఎత్తుకొని పోతావా? అప్పుడు కాట్లాడుకునే లేదా? అప్పుడు ఎక్కువ ప్యాకెట్లన్నీ ఇస్తావు కదా. ఈ పొద్దు ఏమో నోరు ఉంది అని చెప్పేసి మాట్లాడేది ఎంత మంచిది అనేది మనమంతా యోచన చేయాలా. జాతీయత జాతీయ జనతాదళ అని చెప్పేసి మన ముస్లిమ్స్ హిందూ ఆ భారతదేశంలో ఒక్కటి ఉండరు కదా. ఈ పొద్దు యాది అది కొమ్మువాది పక్ష ఉంది అంటే కాంగ్రెస్ పక్షాన్ని మీరందరూ బెంగళూరు కాంగ్రెస్ గుర్తు చేయి గుర్తుకి ఇవ్వాలని చెప్పేసి చెప్పాలా. మన జేకే కృష్ణారెడ్డి చెప్తారు ఇన్ని వేల కిలోమీటర్లు తార్ రోడ్ వేసి ఇన్ని కిలోమీటర్లు అబ్బాయ ఎనిమిది కిలోమీటర్లు దూరం మేము చెప్పేది మురుమలకి రెండేళ్ళు వేస్తుంది. రెండేళ్ళు నీ కెపాసిటీకి ఉప సభాపతి అయిపోయేసి తిరిగి ఎమ్మెల్యే ఉండి రెండేళ్ళు వేస్తుంది. తిరిగా ఇప్పుడేమంటున్నారు, ఏడన్నా కానీ రాహుల్జీ ప్రియాంక కరిగేది, ఇంకో మల్లికన్ కరిగేది స్కీమ్ అని యాడా చెప్తా ఉండలేదు. కాంగ్రెస్ స్కీమ్ ఎవరప్ప సొమ్ము ఏమి కాదు, సర్కారు మనదారము మన ట్యాక్స్ కరెక్ట్ గా ఇస్తా ఉండేది. మన రెండు నెలలు కూడా ఇక్కడ బ్యాంకుకి ఇచ్చింటే దాంట్లో మినిస్టర్లంతా వచ్చి ఓకే ఇది ఆ స్కీమ్ చెప్పేకే మేము ఉజ్వల గ్యాస్ ఇచ్చినాము, ఇంకోటి ఇచ్చినాము, ఎప్పుడు చెప్పే స్కీము ఇంక రెండు నెలలు ఉన్నట్లు ఎంపీ ఎలక్షన్ మేము ఇచ్చిన గ్యారంటీ లేకుండా ఏ చెప్పే పనిలే చెందే పనిలే కమిషన్ బస్కి ఎక్కితే ఆధార్ కార్డు ఎత్తుకొని పోతున్నా రెడీ.